Hello friends, Ahara Vahini ಚಾನಲ್ಲಿಗೆ ಸ್ವಾಗತ. ತುಂಬ ಸಿಂಪಲ್ ಹಾಗೂ ಈಸಿಯಾಗಿ ಮಾಡುವ ಜೋಳದ ಹಿಟ್ಟಿನ ಪಡ್ಡು ತುಂಬ ರುಚಿಕರ ಹಾಗೂ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸು ಕಟ್ಬೋದು, ಸ್ನ್ಯಾಕ್ಸ್ ಕೂಡ ಈ ಥರದಲ್ಲಿ ಮಾಡ್ಕೋಬೋದು, ತುಂಬಾ ಒಳ್ಳೆಯದಿರುತ್ತೆ. ನೋಡಿ, ಇವಾಗ ಹೇಗೆ ಮಾಡುವುದಂತ ನೋಡೋಣ. ಒಂದು ಕಪ್ಪು ಉದ್ದಿನಬೇಳೆ, ಅದರಿಗೆ ಒಂದು ಟೇಬಲ್ ಸ್ಪೂನಿನಷ್ಟು ಮೆಂತ್ಯಕಾಳನ್ನು ಹಾಕಿಕೊಳ್ಳಬೇಕು. ಹಾಗೆ ಇದನ್ನು ಒಂದು ಎರಡರಿಂದ ಮೂರು ಟೈಮ್ ಚೆನ್ನಾಗಿ ತೊಳೆಯಿರಿ. ಇದು ಮೂರು ಟೈಮ್ ತೊಳೆದ್ರೆ ಬೆಳ್ಳಗೆ ಚೆನ್ನಾಗಿ ಬರುತ್ತೆ ಉದ್ದಿನಬೇಳೆ. ಇದು ನೆನೆಸಿ ಒಂದು ತ್ರೀಯಿಂದ ಫೋರ್ ಅವರ್ಸ್ ನೆನೆಯಲು ಬೇಡಿ, ಟೂ ಅವರ್ಸ್ ನೆನೆಸಿದರೂ ಕೂಡ ಚೆನ್ನಾಗಿ ಬರುತ್ತೆ. ಈ ಜೋಳದ ಹಿಟ್ಟಿನ ಪಡ್ಡು ತುಂಬ ಹೆಲ್ತಿಕರ ಹಾಗೂ ಟೇಸ್ಟಿಯಾಗಿರುತ್ತೆ. ನಿಮಗೆ ನಾನ್ ಸ್ಟಿಕ್ ಇದ್ದರೆ ಎಣ್ಣೆ ಏನು ಬೇಕಾಗಲ್ಲ, ನಾರ್ಮಲ್ ಇದ್ದರೆ ಸ್ವಲ್ಪ ಎಣ್ಣೆ ತವಾಗೆ ಹಚ್ಚಬೇಕಾಗತ್ತೆ. ಇವಾಗ ನೋಡಿ, ಚೆನ್ನಾಗಿ ಉದ್ದಿನಬೇಳೆ ಚೆನ್ನಾಗಿ ನೆಂದು ಬಂದಿದೆ ಫ್ರೆಂಡ್ಸ್. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ, ಆದರೆ ಯಾವಾಗಲೂ ಉದ್ದಿನಬೇಳೆ ರುಬ್ಬಬೇಕಂದ್ರೆ ಒಂದೇ ಟೈಮ್ ನೀರು ಹಾಕಕ್ಕೆ ಹೋಗ್ಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕುತ್ತಾ ಬಬ್ಬಲ್ಸ್ ಬರೋ ತನಕ ನೈಸಾಗಿ ರುಬ್ಬಿ, ಚೆನ್ನಾಗಿ ಹಿಟ್ಟು ಎಷ್ಟು ಉಬ್ಬಿ ಬರೋ ಥರ ರುಬ್ಬಿರ್ತೀರೋ ಅಷ್ಟು ಚೆನ್ನಾಗಿ ಯಾವುದೇ ದೋಸೆ, ಇಡ್ಲಿ, ಉತ್ತಪ್ಪ ಏನು ಮಾಡಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರದಲ್ಲಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಅದೇ ಸೇಮ್ ಕಪ್ ಅಳತಿ, ಒಂದು ಉದ್ದಿನ ಕಪ್ ಅಳತಿ ಉದ್ದಿನ ಬೇಳೆ ತೊಗೊಂಡಿರ್ತೀವಲ್ಲ ಅದೇ ಕಪ್ ಅಳತಿ ಮೂರು ಕಪ್ಪು ಜೋಳದ ಹಿಟ್ಟನ್ನು ಹಾಕಿಕೊಳ್ಳಬೇಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅಥವಾ ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ. ಸಣ್ಣ ಗ್ಲಾಸಲ್ಲಿ ತೊಗೊಂಡಿದ್ರೆ ಅಂದರೆ, ನೀವು ದೊಡ್ಡ ಗ್ಲಾಸ್ ಹಿಟ್ಟಂದರೆ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕಬೇಕಾಗತ್ತೆ. ಇದನ್ನು ಮೊದಲಿಗೆ ಗಂಟಾಗದ ಹಾಗೆ ಹಾಗೆ ಕೈಯಿಂದ ಮಿಕ್ಸ್ ಮಾಡ್ತಾಯಿರಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತಾ ಮಿಕ್ಸ್ ಮಾಡಿ. ಗಂಟಿರಬಾರ್ದು, ಗಂಟಾದರೆ ಬಾಯಿಗೆ ಹತ್ತುತ್ತೆ, ಚೆನ್ನಾಗಿ ಬರಲ್ಲ. ನೋಡಿ, ಈ ಥರದಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಸೇಮ್ ದೋಸೆ ಹಿಟ್ಟು ಇಡ್ಲಿ ಹಿಟ್ಟಿನ ಥರ ಅದಕ್ಕೆ ಬರುವ ತನಕ ಹಾಗೆ ಮಿಕ್ಸ್ ಮಾಡ್ತಾಯಿರಿ. ಒಂದು ಎರಡು ಮೂರು ನಿಮಿಷ ಆಗುತ್ತೆ ಮಿಕ್ಸ್ ಮಾಡೋಕ್ಕೆ, ಯಾಕಂದರೆ ಅದು ಹಿಟ್ಟು ಜೋಳದ ಹಿಟ್ಟು ಮಿಕ್ಸ್ ಆಗಬೇಕಲ್ಲ ಉದ್ದಿನ ಬೇಳೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ಇದನ್ನು ಒಂದರಿಂದ ಎರಡು ನಿಮಿಷ ಕೈಯಿಂದ ಅಥವಾ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಬಬ್ಬಲ್ಸ್ ಬೆಳಗ್ಗೆ ಎದ್ದು ನೋಡಿದರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಮಿಕ್ಸ್ ಮಾಡಿ ಇದನ್ನು ಒಂದು ಪ್ಲೇಟನ್ನು ಮುಚ್ಚಿ ಓವರ್ ನೈಟ್ ಅಥವಾ ಎಂಟರಿಂದ ಹತ್ತು ತಾಸು ನೆನೆಯಲು ಬಿಡಿ, ಅಥವಾ ಐದರಿಂದ ಆರು ತಾಸು ನೆಂದ್ರೂ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಇವಾಗ ಉಬ್ಬಿ ಬಂದಿದೆ ಫ್ರೆಂಡ್ಸ್ ಹಿಟ್ಟು. ಇದನ್ನು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರದಲ್ಲಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ವಾರದಲ್ಲಿ ಎರಡು ಮೂರು ಸರಿ ಮಾಡ್ಕೊಳ್ಳಿ ಜೋಳದ ಹಿಟ್ಟು, ಡೈಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಇವಾಗ ಪಡ್ಡು ಮಾಡೋದಕ್ಕೆ ಏನೇನು ಬೇಕಂದರೆ ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ. ಒಂದು ಪಾತ್ರೆಯಲ್ಲಿ ನಿಮ್ಗೆ ಎಷ್ಟು ಪಡ್ಡಿನ ಹಿಟ್ಟು ಬೇಕಾಗುತ್ತೋ ಅಷ್ಟು ಪಡ್ಡನ್ನು ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಳಿ. ಈರುಳ್ಳಿ ಸಣ್ಣಗೆ ನೈಸಾಗಿ ಹೆಚ್ಚಿ ಈರುಳ್ಳಿ ಈರುಳ್ಳಿ ಒಂದು ಈರುಳ್ಳಿ ನ ಎರಡು ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಹಾಕಿ, ನಿಮಗೆ ಬೇಕನ್ನಿಸಿದರೆ ಕ್ಯಾರೆಟು ಅದನ್ನು ಹಾಕಿಕೊಳ್ಳಬಹುದು.
ಆದರೆ ಇದೇ ಎಷ್ಟು ಹಾಕಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸ್ ಆಗಬೇಕು. ಈರುಳ್ಳಿ ಹಾಗೂ ಹಸಿಮೆಣಸಿಕಾಯಿ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಹಾಗೆ ಮಿಕ್ಸ್ ಮಾಡಿಟ್ಟುಕೊಳ್ಳಿ. ಒಂದು ಐದರಿಂದ ಆರು ನಿಮಿಷ ಅಥವಾ ಒಂದು ಎರಡು ನಿಮಿಷ ನೆನೆಯಲು ಬಿಡಿ. ಇವಾಗ ಹಿಟ್ಟು ಚೆನ್ನಾಗಿ ನೆಂದು ಬಂದ ಮೇಲೆ ಪಡ್ಡಿನ ಹಂಚು ಗ್ಯಾಸ್ ಮೇಲೆ ಇಡಿ. ಹಂಚಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಹಾಕೋಕೆ ಹೋಗ್ಬಿಡ್ರಿ. ಅದು ಫಸ್ಟ್ ಟೈಮ್ ಹಾಕಿದ್ರೆ ಸಾಕು, ಆಮೇಲೆ ಹಾಕೋದೇನು ಬೇಕಾಗಲ್ಲ. ತವಾ ಚೆನ್ನಾಗಿರ್ಬೇಕು, ಇದ್ದರೆ ಚೆನ್ನಾಗಿ ಪಡ್ಡು ಬರುತ್ತೆ. ನೋಡಿ, ಈ ಥರದಲ್ಲಿ one by one tea spoon ತೆಗೆದುಕೊಂಡು ಹಾಕಿ, ಅಂದರೆ ಕರೆಕ್ಟಾಗಿ ಕ್ವಾಂಟಿಟಿ ಚೆನ್ನಾಗಿ ಬರುತ್ತೆ ಹಾಕೋಕ್ಕೆ. ಒಂದು ಮುಚ್ಚಳವನ್ನು ಮುಚ್ಚಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಸಣ್ಣ ಉರಿಲೇ ಬೇಯಿಸಿ, ಜಾಸ್ತಿ ಹೊತ್ಸೋಕೆ ಹೋಗಬೇಡಿ. ಗೋಲ್ಡನ್ ಬ್ರೌನ್ ಆಗಿರ್ಬೇಕು ಕೆಳಗಡೆ. ಆ ಥರದಲ್ಲಿ ಗೋಲ್ಡನ್ ಬ್ರೌನ್ ಆದ ಮೇಲೆ ತಿರುವಿ ಹಾಕಿ ಉಲ್ಟ ಹಾಕಬೇಕು. ಪಡ್ಡು ಉಲ್ಟ ಹಾಕಿದ ಮೇಲೆ ಅದನ್ನು ಕೂಡ ಗೋಲ್ಡನ್ ಬ್ರೌನ್ ಬರಬೇಕು. ಸ್ವಲ್ಪ ಚೆನ್ನಾಗಿ ಬೇಯಿಸಿ, ಇಲ್ಲಾಂದರೆ ಹಸಿ ಬಿಸಿ ಇರುತ್ತೆ. ನಿಮಗೆ ದಪ್ಪ ಬೇಕಂದರೆ ದಪ್ಪ ಹಾಕಿಕೊಳ್ಳಿ, ಇಲ್ಲ ತೆಳುವಾಗಿ ಬೇಕಂದರೆ ತೆಳುವಾಗಿ ಕೂಡ ಹಾಕಿಕೊಳ್ಳಿ. ಪಡ್ಡು ನೋಡಿ, ಈ ಥರದಲ್ಲಿ ತುಂಬಾ ಟೇಸ್ಟಿಯಾದ ಪಡ್ಡು ರೆಡಿ ಫ್ರೆಂಡ್. ಜೋಳದಲ್ಲಿ ಪೌಷ್ಟಿಕಾಂಶ ಇರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದು ತೂಕ ಇಳಿಸೋಕ್ಕೂ ಚೆನ್ನಾಗಿರುತ್ತೆ ಹಾಗೂ ರಕ್ತದ ಒತ್ತಡವನ್ನು ಕಮ್ಮಿ ಮಾಡುತ್ತೆ ಫ್ರೆಂಡ್ಸ್. ಹೃದಯಕ್ಕೂ ತುಂಬಾ ಒಳ್ಳೆಯದು. ಈ ಥರದಲ್ಲಿ ಪಡ್ಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Thank you to all friends.